ಕ್ರೈಸ್ತರ ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೆಶಾಯ ಐವತ್ನಾಲ್ಕು ಎಂಟು, ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ. ಪ್ರಿಯ ದೇವಜನರೇ, ನಮ್ಮ ದೇವರು ನಮ್ಮ ಮೇಲೆ ಇಟ್ಟಿರುವಂತಹ ಆತನ ಪ್ರೀತಿ ಮತ್ತು ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿ ಇರುವಂಥದ್ದಾಗಿದೆ. ನೀವು ಭಯದಲ್ಲಿರುವಾಗ ಮತ್ತು ಸಮಸ್ಯೆಯಲ್ಲಿರುವಾಗ ದೇವರ ವಾಕ್ಯವು ನಿಮ್ಮನ್ನು ಸಮಾಧಾನಪಡಿಸುವಂಥದ್ದಾಗಿದೆ. ಪ್ರಿಯರೇ, ದೇವರು ನಿಮ್ಮನ್ನು ಯಾವಾಗಲೂ ಪ್ರೀತಿಸುವವರು, ರಕ್ಷಿಸುವವರಾಗಿದ್ದಾರೆ. ನಿಮ್ಮ ಮುಂದೆ ಇರುವಂತಹ ಸಮಸ್ಯೆಗಿಂತ ನಿಮ್ಮಲ್ಲಿರುವ ದೇವರು ದೊಡ್ಡವರಾಗಿದ್ದಾರೆ. ಪ್ರಿಯರೇ, ನಿಮ್ಮ ಮುಂದೆ ಇರುವ ಕಷ್ಟಗಳನ್ನು ನೋಡಿ ನೀವು ಕುಗ್ಗಿ ಹೋಗದೆ ಕರ್ತನಲ್ಲಿ ನಂಬಿಕೆಯಿಂದಿರಿ. ಆತನು ಕುಗ್ಗಿದವರನ್ನು ಉದ್ಧರಿಸುವವರಾಗಿದ್ದಾರೆ. God bless you. Amen.